Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ್ ತಾಲೂಕಿನಲ್ಲಿ ಕನ್ನಡದ ತೇರನ್ನು ಎಳೆಯಲು ಹಿರಿಯ ಸಾಹಿತಿಗಳು, ಕನ್ನಡಾಭಿಮಾನಿಗಳು ಸೇರಿದಂತೆ ಪತ್ರಕರ್ತರ ಸಹಕಾರ ಕೋರುವೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹೇಳಿದರು. ಮುದ್ದೇಬಿಹಾಳ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಮಾಧ್ಯಮದವರೊಂದಿಗೆ ಸಮಾಲೋಚನೆ ಮತ್ತು ಸಲಹಾ ಸಭೆಯಲ್ಲಿ ಅವರು ಮಾತನಾಡಿದರು. ನನ್ನ ಕಿರು ಸೇವೆಯನ್ನು ಗುರುತಿಸಿ ನನಗೆ ಅಧ್ಯಕ್ಷ ಸ್ಥಾನ ನೀಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಈ ಹುದ್ದೆ ಅಲಂಕರಿಸಿದ ನಾನು ಈ ಸ್ಥಾನಕ್ಕೆ ಎಂದಿಗೂ ಚ್ಯುತಿ ಬರದ ರೀತಿಯಲ್ಲಿ ಸಾಗುವೆ. ಯುವ ಬರಹಗಾರರು, ಕಣ್ಮರೆಯಲ್ಲಿರುವ ಸಾಹಿತಿಗಳು ಸೇರಿದಂತೆ ತೆರೆಮರೆಯಲ್ಲಿರುವ ಕನ್ನಡಾಭಿಮಾನಿಗಳನ್ನು ಗುರುತಿಸುವ ಕಾರ್ಯಕ್ಕೆ ಮುಂದಾಗುವೆ. ಎಲ್ಲರೂ ಸೇರಿ ತಾಲೂಕಿನಲ್ಲಿ ಕನ್ನಡದ ವೈಭವವನ್ನು ಮೆರೆಯೋಣ. ನನಗೆ ಎಲ್ಲರ ಸಹಕಾರ ಅವಶ್ಯ. ಸಾಹಿತಿಗಳನ್ನು ವೇದಿಕೆಯ ಮೇಲೆ ಕೂರಿಸಿ ನಾನು ಕೆಳಗೆ ಕೂರಬೇಕು ಅನ್ನೋ ಮನೋಭಾವದವನು ನಾನು. ಜಾತಿ, ಮತ, ಪಂಥ ಎನ್ನದೇ ಎಲ್ಲರನ್ನೂ ಸಮನಾಗಿ ಕಾಣುವೆ. ತಿಳಿಯದೆ ಸಣ್ಣ ಪುಟ್ಟ ತಪ್ಪುಗಳು ನನ್ನಿಂದಾಗುತ್ತಿದ್ದರೆ ತಿಳಿ ಹೇಳಿದರೆ ಸಾಕು, ತಿದ್ದಿಕೊಳ್ಳುವೆ. ತಾಲೂಕಿನಲ್ಲಿ ಕನ್ನಡದ ಕಂಪನ್ನು ಇನ್ನಷ್ಟು ಪಸರಿಸುವ ಕಾರ್ಯಕ್ಕೆ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಹೆಜ್ಜೆ ಹಾಕುತ್ತೇನೆ. ಅದೆಷ್ಟೋ ವೇದಿಕೆ ಸಿಗದ ಪ್ರತಿಭಾನ್ವಿತ ಸಾಹಿತಿಗಳಿಗೆ ವೇದಿಕೆ ಕಲ್ಪಿಸುವ ಕಾರ್ಯ, ನಿಂತ ದತ್ತಿ ಕಾರ್ಯಕ್ರಮಗಳು ಸೇರಿದಂತೆ ಸಾಹಿತ್ಯಾತ್ಮಕ ಚಟುವಟಿಕೆಗಳು ಇನ್ನು ಮೇಲಿಂದ ಮೇಲೆ ನಡೆಯಲಿವೆ ಎಂದರು. ಈ ವೇಳೆ ಎಪಿಎಂಸಿ ನಿರ್ದೇಶಕ YH Vijayakar ಅವರು ಮಾತನಾಡಿ, ತಾಲೂಕಿನ ಕನ್ನಡದ ರಥವನ್ನು ಎಳೆಯುವ ಜವಾಬ್ದಾರಿಯನ್ನ ಕ್ರಿಯಾಶೀಲತೆಯಲ್ಲಿ ಯಾರಿಗೂ ಕಡಿಮೆ ಇಲ್ಲದ ಕಾಮರಾಜ್ ಅವರಿಗೆ ನೀಡಿದ್ದು ಸಂತಸ ತಂದಿದೆ. ಸಮಾಜದಲ್ಲಿ ಒಳ್ಳೆಯದನ್ನು ಹುಡುಕುವುದರ ಜೊತೆಗೆ ಕೆಟ್ಟದ್ದಕ್ಕೆ ಎಚ್ಚರಿಕೆ ಗಂಟೆಯನ್ನು ಬಾರಿಸುವ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸುವ ವಿಶ್ವಾಸ ನನಗಿದೆ ಎಂದರು. ಈ ವೇಳೆ ಹಿರಿಯ ಪತ್ರಕರ್ತ ಪುಂಡಲೀಕ್ ಮುರಾಳ್ ನೇತೃತ್ವದಲ್ಲಿ ಪತ್ರಕರ್ತರೆಲ್ಲರೂ ಸೇರಿ ಕಾಮರಾಜ್ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಮುಖಂಡರಾದ ಸಂಗಣ್ಣ ಮೇಲಿನಮನಿ, ಹುಸೇನ್ ಮುಲ್ಲಾ, ಬಸಲಿಂಗಪ್ಪ ರಕ್ಕಸಗಿ, ವಿಲಾಸ್ ಪಾಟೀಲ್, ಸದಾಶಿವ ಮಠ್, ರವಿ ಪಾಟೀಲ್, ಹುಸೇನ್ ಮುಲ್ಲಾ ಕಾಳಗಿ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಸಲಹೆಗಳನ್ನ ಕೊಟ್ಟಿರುವಂತ ಎಲ್ಲ ಸಲಹೆಗಳನ್ನ ನಾನು ತಲೆಬಾಗಿ ಮೊದಲು ಸ್ವೀಕಾರ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಏನಂತಂದ್ರೆ ಅಂತ ಮೊದಲು ಹೇಳಂತೀನಿ, ನಾ ಹೇಳಿಲ್ಲ. ಎದಕ್ಕಪ್ಪ ಅಂದ್ರ ಅದು ಹೇಳಿದ್ರಂತ ಸರಿ ಅನ್ಸ್ತಿದ್ದಿಲ್ಲ. ನಾನು ಮಾಡ್ಬೇಕಂದಿರುವಂತ ನಾನು ಮೊದಲಿಗೆ ನನ್ನ ಖುಷಿ ವಿಷಯಪ್ಪ ಅಂದ್ರ ನಾನು ನನಗೆ ಏನೋ ಬರೆಯಕ್ ಬರ್ತಿದ್ದೆ, ನಾನು ಸುದ್ದಿಗಳನ್ನ ಏನ್ ಬರೀಬೇಕು ಅನ್ನೋದ್ರ ಜೊತೆಗೆ ಮಾತಾಡೋ ನನ್ನ ಬಗ್ಗೆ ಒಂದೆರಡು ವಿಷಯಗಳು, ನಾನು ಪತ್ರಿಕೋದ್ಯಮ ಪತ್ರಿಕಾ ಮಾಧ್ಯಮದ ಜೊತೆ ಒಡನಾಟ ಹೊಂದಿ ಬಂದೀನಿ ಅನ್ನೋದು ಒಂದು ಖುಷಿ ವಿಷಯ. ಅದರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ನಮ್ಮ ಪತ್ರಿಕೋದ್ಯಮಕ್ಕೆ ಬರುವಂತ ಪ್ರಮೇಯ ಎದಕ್ಕೆ ಬಂತು ಅಂತ. ನಾನು ಕಾಲೇಜಿನಲ್ಲಿ ಹೋರಾಟ ಮಾಡ್ತಾ ಇರುವಂತ ಸಂದರ್ಭ ನಾನು ಆಕಸ್ಮಿಕವಾಗಿ ಪುರಸಭೆ ಸದಸ್ಯ ನಿಂದಿರುವಂತ ಪರಿಸ್ಥಿತಿ ಬಂತು. ಆಕಸ್ಮಿಕವಾಗಿ ಪುರಸಭೆಯ ಚುನಾವಣೆಗೆ ನಿಂತಾಗ ನಾನು ಕೇವಲ 2 ಮತದ ಅಂತರದಿಂದ ಪರಾಭವಗೊಂಡೆ. ಪರಾಭವಗೊಂಡ ನಂತರ ನಾನು ಕಾಲೇಜಿನಲ್ಲಿ ಹೋರಾಟ ಪ್ರಕ್ರಿಯೆ ಅವಾಗ ಪ್ರಾರಂಭ ಇತ್ತು. ಆಗ ಸಂದರ್ಭದಾಗ ನನ್ನ ಜೊತೆಗೆ HR Bhagwan ಅವರು ಆಗಮಿಸಿಲ್ಲ. HR Bhagwan ಅವರು ನಮ್ಮನ್ನ ಗುರುತಿಸಿ ಅವರು ನಮ್ಮ ಜೊತೆಗೆ ಸಂಪರ್ಕ ಮಾಡಿದ್ರು. ಅವಾಗ ನಾವು ಏನಂದ್ರ ಈ ಡೊನೇಷನ್ ಹಾವಳಿ, ಅವಾಗ MGC college, ಈ ಕಾಲೇಜುಗಳು ಇದ್ದಿದ್ದಿಲ್ಲ, ಸರ್ಕಾರಿ ಕಾಲೇಜುಗಳು ಬರೀ MGC college ಅಷ್ಟೇ ಕಾಲೇಜ್ ಇತ್ತು. ಕಾಲೇಜ್ ಇದ್ದ ಸಂದರ್ಭಕ್ಕ ಆ ಡೊನೇಷನ್ ಹಾವಳಿ ವಿರುದ್ಧ ಅಂತ ಹೇಳಿ ನಾವು ದೊಡ್ಡ ಪ್ರತಿಭಟನೆಗಳ ಏನೇ ನಡೀತಾವ ಎಲ್ಲಾ ಹೋರಾಟಗಳನ್ನ ಮಾಡ್ತಾ ಬಂದು ನಮ್ಮನ್ನ ನಾವು ಗುರುತಿಸ್ಕೊಂಡು ಬಂದಾಗ ಅವ್ರ ಜೊತೆಗೆ ಇದ್ದುಕೊಂಡು ನನಗೇನಪ್ಪಾ ಅಂದ್ರ ಏನಾದ್ರು ಮಾಡ್ಬೇಕಂತ ನಂದೇ ಆದಂತ ಇದರಿಂದ ಮಾಡ್ಬೇಕು. ನಾನು ಜರ್ನಲಿಸ್ಟ್ ಆಗ್ಬೇಕು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಾಗ ನಾನು ಮೈಸೂರು ಓಪನ್ ಯೂನಿವರ್ಸಿಟಿಗೆ ನಾನು ಅಡ್ಮಿಷನ್ ಮಾಡಿದ್ದೆ. ಅದ್ರ ಬಗ್ಗೆ ಗೊತ್ತಿಲ್ಲ ಬಹಳಷ್ಟು ಜನರಿಗೆ, ಅದ್ರ ಬಗ್ಗೆ ಹೇಳಿ. ನಾನು 2 ಸರಿ ಎಕ್ಸಾಮ್, ಒಂದ್ಸರಿ ಮೈಸೂರಿನಾಗ ಎಕ್ಸಾಮ್ ಕುಂತೀನಿ, ಅಲ್ಲಿನೂ ಫೇಲ್ ಆಗಿನಿ. ಅದ್ರ ನಂತರ ಧಾರವಾಡದ ಎಕ್ಸಾಮ್ ಕುಂತೀನಿ, ಅಲ್ಲಿ ಫೇಲ್ ಆಗಿನಿ. ಫೇಲ್ ಆದ ನಂತರ ನಮಗ ಒಳ್ಳೆ ಒಡನಾಟಿಗಿರುವಂತ ಬಸವರಾಜ್ ಗೊಂದಳಿ ಸರ್ ಅವ್ರ ಮೇಲೆ ನಾವು ಸ್ಮರಿಸ್ತೀವಿ, ಅವ್ರನ್ನ ಪೂಜಿಸ್ತೀವಿ ಅಂತ ಅನ್ಕೊಂತೀವಿ. ಯಾಕಪ್ಪ ಅಂದ್ರೆ ಇವತ್ತು ಬಹಳ ಜನ ಇರ್ಬೋದು ಪತ್ರಿಕೋದ್ಯಮದಲ್ಲಿ ನಮ್ಮನ್ನ ಗುರುತಿಸಬೇಕು ಅನ್ನುವಂತ ನಿಟ್ಟಿನಾಗ ಅವರು ಶಾಪುರ್ಕ ಒಬ್ರು ಡ್ರಾಯಿಂಗ್ ಟೀಚರ್ ಅಲ್ಲಿಂದ ಇಲ್ಲಿಗೆ ಬಂದರು. ಬಂಜಾರ ಸಾಗರ ಅನ್ನುವಂತ ಒಂದು ಪತ್ರಿಕೆ, ಅವ್ರ ಸ್ನೇಹಿತರ ಪತ್ರಿಕೆಗೆ ನನಗೆ ಸಹ ಸಂಪಾದಕ ಅಂತ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದು 2 ದಿನ ಅವ್ರು ಇಲ್ಲಿ ಇದ್ದು ಸುರೇಶ್ ಕಂಪ್ಯೂಟರ್ ಸುರೇಶ್ ಕುಲಕರ್ಣಿ ಅವ್ರ ಹತ್ರ ಬಂದು ಆ ಪತ್ರಿಕೆ DTP work ಅನ್ನ ತಾವು ಬರೆದು ಅಲ್ಲಿಂದ ಇಲ್ಲೇ ಬಂದು ಕುಂತು 2 ದಿನ ಬರೆದು ಅದನ್ನ DTP work ಎಲ್ಲ ಮಾಡಿಸ್ಕೊಂಡ್ ಬಂದು ಅವ್ರು ಕೂಡ ಚರ್ಚೆ ಮಾಡಿ ಅದನ್ನ ಪ್ರಿಂಟ್ ಹಾಕೊಂಡ್ ಬಂದು ನಾವು ಯಾವುದೇ ದುಡ್ಡು ತಗೊಳ್ದೇನೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ಹಂಚುವಂತ ಕೆಲಸ ಆ ಟೈಮಿಗೆ ನಮ್ಮೆಲ್ಲ ಸ್ನೇಹಿತರು ಕೂಡಿ ಮಾಡಿ ಅವಾಗನೇ ನಾವು ಪತ್ರಿಕೆ ಉದ್ಯಮಕ್ಕೆ ಬಂದೀವಿ. ಅದರ ನಂತರ ನಾ ಎಂದೂ ಪತ್ರಿಕೆಗಳು ಬರ್ದಿಲ್ಲ. ಪತ್ರಿಕೆ ಬಗ್ಗೆ ನನಗ ನಾ ಎಂದಾದ್ರು ಬಹಳ ಸರಿ ಬಹಳ ವೇದಿಕೆಗಳಲ್ಲಿ ಹೇಳಿನಿ. ಏನಪ್ಪಾ ಅಂದ್ರ ನಾನು ಪತ್ರಿಕೆಯ ಪತ್ರಕರ್ತ ಇದ್ದಾಗೂ ಸಹ ನಾ ಪತ್ರಿಕೆಗಳಲ್ಲಿ ಬರ್ದಿಲ್ಲ ಅನ್ನುವಂಥ ವಿಷಯ ಬಹಳ ಸಲ ಪ್ರಸ್ತಾಪ ಮಾಡ್ಕೊಂತ ಬಂದೀನಿ. ಆ ನಿಟ್ಟಿನಲ್ಲಿ ಆ ಪತ್ರಿಕೋದ್ಯಮ ಅಲ್ಲಿಗೆ ಬಿಟ್ಟು ಬಂದು ನಾನು ಮುಂದೆ ಏನಪ್ಪಾ ಅಂತಂದ್ರ ಪುರಸಭೆಯ ಸದಸ್ಯರಾದ ನಂತರ ಬಹಳ ಕನ್ನಡ ಪರ ಸಂಘಟನೆಗಳು, ನಾನು ನಿನ್ನೆ ನಾರಾಯಣ ಸರ್ ಮನೆಗೆ ಹೋಗಿದ್ದೆ. ನಾರಾಯಣ ಸರ್ ಮನೆಯಲ್ಲಿ ನನಗೆ ಇವತ್ತು ದೂರ ಬಂದಿಲ್ಲ ಯಾರೋ, ನಾವು ರವೀಂದ್ರ ನಂದಪ್ಪ ಅವರು ಬಂದಿಲ್ಲ, ಅವ್ರ ಮನ್ಯಾಗ ಒಂದು ಫೋಟೋ ತೋರಿಸಿದ್ರು. ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಪ್ರಥಮ ಅಧ್ಯಕ್ಷ ನಾನು ಕನ್ನಡ ರಕ್ಷಣಾ ವೇದಿಕೆ ಪ್ರಥಮ ತಾಲೂಕು ಅಧ್ಯಕ್ಷನಾಗಿ ನಾನು ಘೋಷಣೆ ಮಾಡಿದ್ರೆ ಯಾರು ನಂದೇ. ಆ ಘೋಷಣೆ ಮಾಡೋ ಸಂದರ್ಭ ನಾ ಹೇಳಿದೆ, ನಾವು ಅಲ್ಲೇ ಅಂತಂದಾಗ ಅವ್ರು ನನಗೆ ಪೋಸ್ಟ್ ಮಾಡಿದ್ರು. ಮಾಡಿದ ನನಗೇನಂದ್ರ ನಾಲ್ಕೇ ಜನರನ್ನ ತಗೊಂಡೋಗಿ ಇದು ಮನವಿ ಕೊಡ್ದು ಅಂದ್ರೆ ನನಗ ಸರಿ ಅನಿಸ್ತಿದ್ದಿಲ್ಲ. ಅವ್ರ ಏನಂದ್ರ ಮುಂದ್ ಬರ್ಬರ್ತ ದಿನಕ್ಕ ನಾ ಬಹಳ ಜನರ ತಗೊಂಡ್ ಹೋಗುವಾಗ ಇಲ್ಲಿ ಅದು ಯಾವ್ದಾದ್ರು ಮನವಿ ಪತ್ರ ಕೊಡದಿದ್ದಾಗ ನಾಲ್ಕೇ ಜನರ ತಗೊಂಡ್ ಹೋಗಿ ಕೊಡುವಂತದ್ದು ಅಂತ ಬಂದಾಗ ಅದು ಸರಿ ಅನಿಸ್ತಾ ಇದ್ದಾಗ ಸುಮಾರು ಒಂದ್ ತಿಂಗಳ 2 ತಿಂಗಳು ಆಗಿರ್ಬೋದು ನಾನು ರಾಜೀನಾಮೆ ಕೊಟ್ಟೆ. ಅದಕ್ಕೆ ನನಗೆ ಸಂಘಟನೆ ಅನ್ನುವಂಥದ್ದು ಬೇಕು, ಒಬ್ಬರೇ ಇಬ್ಬರಿಂದ ಅದನ್ನ ಏನೋ ಸಾಧನೆ ಮಾಡಕ್ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ನಾನು ರಾಜೀನಾಮೆ ಕೊಟ್ಟು ಬಂದಿರುವಂತ ಸಂದರ್ಭ. ಅದ್ರ ಜೊತೆಗೆ ಕೊನೆಯ ಹಂತಕ್ಕ ಈ ಅಧ್ಯಕ್ಷ ಹುದ್ದೆ ಹೆಂಗಾಯ್ತು ಅನ್ನೋದ್ರ ಬಗ್ಗೆ ಒಂದ್ ನಿಮಿಷ ಹೇಳ್ತೀನಿ. ಜಯಶ್ರೀ ಹಿರೇಮಠ ಅನ್ನುವಂಥ ಸಹೋದರಿಯರು ಮೊದಲು ಇಲ್ಲೇ ಮುದ್ವಾಳ ಪಟ್ಟಣದಾಗ ಸರ್ಕಾರಿ ಶಾಲೆ ಟೀಚರ್ ಇದ್ರು. ಅವ್ರಿಗೆ ಬಿಜಾಪುರಕ್ಕ ಕೆಲಸ ನಿರ್ವಹಿಸ್ತಾರೆ. ಅವರು ಒಂದ್ 15 ದಿವಸದಿಂದ ನಾನು ಒಂದು ಸಂದೇಶ ರವಾನಿಸಿದ್ರೆ, ಸಿದ್ದೇಶ್ವರಪ್ಪ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ನಿಮ್ ನೇತೃತ್ವದಾಗ ಮಾಡ್ಬೇಕಂತ ಒಂದು ಸಂದೇಶ ರವಾನಿಸಿದ್ರು. ಅದಕ್ಕೆ ನಾ ಆಯ್ತ್ರಿ ಮೇಡಮ್ ಅಂತ ಹೇಳಿ ರಿಪ್ಲೈ ಮಾಡೋದು. ರಿಟರ್ನ್ ಅವರು ಮರಳಿ ನನಗೇನಪ್ಪಾ ಅಂತಂದ್ರೆ ಮುಂದೆ 15 ದಿವಸದ ನಂತರ ಒಂದು ಫೋನ್ ಹಚ್ಚಿದ್ರು, ಇಲ್ಲ ಜಿಲ್ಲಾಧ್ಯಕ್ಷರಾಗಿರುವಂತಹ ಆಸಿಫ್ ವಾಲಿಕರ್ ಅವರು ನಾವು ಸೇರಿ ನಾಳೆ 12 ಗಂಟೆ ತನಕ ನಾವು ಮುದ್ದೇಬಿಹಾಳದಾಗ ಇರ್ತೀವಿ, ನೀವು ಒಂದು 10 ನಿಮಿಷ ಬಿಡು ಮಾಡ್ಕೊಂಡು ಅಲ್ಲಿ ಆ ಕಾರ್ಯಕ್ರಮದಾಗ ಬಂದು ಅಂತ ಹೇಳಿದ್ರು. ಆಯ್ತು ಬರ್ರಿ, ಆ ಸಭೆಗೆ ಬರ್ರಿ ಅಂತ. ಆಯ್ತು ಬರ್ರಿ ಮೇಡಮ್ ಅಂತ ಹೇಳಿದ್ದೆ. ಅದರ ನಂತರ ಅವ್ರು ಎಲ್ಲಿ ಬರ್ತೀವಿ ಏನ್ ಸೇರ್ತೀವಿ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದಿಲ್ಲ. ನಾವು ವಿಜಯಕರ ಅಧ್ಯಕ್ಷರಿಗೆ ಸಂಪರ್ಕ ಮಾಡಿದ್ದೆ, ಇಲ್ಲ ಜಿಲ್ಲಾಧ್ಯಕ್ಷರು ನೀನೇನೆ ಭೇಟಿಯಾಗಿದ್ರು, ನನ್ಗೆ ಏನೋ ವಿಷಯ ಹೇಳಿಲ್ಲ ಅಂತ. ಅದರ ನಂತರ ನಾವು ಇಬ್ರು ಸೇರ್ಕೊಂಡು ಬದಲಿಂಗಪ್ಪಣ ರಕ್ಕಸಿಗೆ ಅವರು ನಾವು ಜನ ಸೇರಿ ಇಲ್ಲಿ ಐಬಿಗೆ ಬರ್ರಿ ಅಂತ ಹೇಳಿದ್ರು. ಐಬಿಗೆ ಬಂದು ಚರ್ಚೆ ಪ್ರಾರಂಭವಾಗಿ ನಾವಿರುವಂತವ್ರು ಅವರು, ಅದರ ನಂತರ ನಮ್ಮ ಪ್ರಶಾಂತ್ ಕಾಳೆ ಅವರು, ವಿಜಯಕರ್ ಅವರು, ಬಸಲಿಂಗಪ್ಪಣ್ಣ ರಕ್ಕಸಗಿ ಅವರು, ಅದರ ನಂತರ ಆಸಿಫ್ ವಾಲಿಕರ್ ಅವರು, ಎಂ ಬಿ ನಾವು ಈ ಕಾಕ, ಇಷ್ಟು ಜನ ಅಷ್ಟೇ ಸೇರಿದ್ವಿ. ಸೇರಿದ ನಂತರ ಅವರು ಚರ್ಚೆಯನ್ನು ಈಗ ರಾಗಮ್ಮ ಮಠಪತಿ ಅನ್ನೋರು ಅವ್ರದ್ದು 101 ಕೃತಿ ಸಿದ್ದೇಶ್ವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಏನ್ ಮಾಡ್ಬೇಕು ಅಂತ ಚರ್ಚೆ ಸ್ಟಾರ್ಟ್. ಆ ಚರ್ಚೆ ಸ್ಟಾರ್ಟ್ ಆಗಿ ಏನಪ್ಪ ಅಂದ್ರೆ MGC ಕಾಲೇಜಲ್ಲಿ ಮಾಡ್ಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದ್ರು. ನಾನು, ವಿಜಯಕರ್ ಅವರು, ಬಸಲಿಂಗಪ್ಪಣ್ಣ ರಕ್ಕಸಗಿ ಅವರು ಅದಕ್ಕೆ ಏನ್ ಮಾಡಿದ್ವಿ, ಬೇಡ ಅದ್ನ ಒಂದ್ ದೊಡ್ಡ ಪೂಜ್ಯರ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಕಾಲೇಜಲ್ಲಿ ಆಗೋದು ಬೇಡ, ಒಂದ್ ಎಲ್ಲರ ಒಂದು ಭವನದಲ್ಲಿ ಮಾಡೋಣ, ಮಂಗಳ ಕಾರ್ಯಾಲಯದಲ್ಲಿ ಮಾಡೋಣ ಅನ್ನುವಂಥದ್ದು ವಿಚಾರ ಮಾಡಿದಾಗ ಅವ್ರಿಬ್ರು ಅದಕ್ಕೆ ಎಂ ಬಿ ನಾವದಗಿರಾಗ್ಲಿ ಆಸಿಫ್ ವಾಲಿಕರ್ ಆಗ್ಲಿ ಜಿಲ್ಲಾಧ್ಯಕ್ಷರು ಒಪ್ಲಿ. ಆಯ್ತು ಬಿಡ್ರಿ ಅಂದ್ವಿ. ಅಶೋಕ್ ತರ್ಸದವ್ರಿಗೆ ಅವ್ರು ಸಂಪರ್ಕ ಮಾಡಿ ಒಂದ್ ಡೇಟ್ ನಿಗದಿ ಮಾಡಿ ಮಾಡೋಣ ಅನ್ನುವಂಥದ್ದು ಅವ್ರು ಪ್ರಸ್ತಾಪ ಮಾಡಿದ್ರು. ಅಷ್ಟ ಅನ್ನೋ ಸಂದರ್ಭಕ್ಕ ಆಕಸ್ಮಿಕವಾಗಿ ಸಿಕಂದರ್ ಜಾನ್ವೇಕರ್ ಅವರು ಗುಡ್ನಾಳ್ ಪಟೇಲ್ ಅಲ್ಲಿಗೆ ಆಗಮಿಸಿದ್ರು. ಇಲ್ಲಿ ಆಲ್ರೆಡಿ ತಾಲೂಕಾ ಅಧ್ಯಕ್ಷರದ್ದು ಬದಲಾವಣೆ ಪ್ರಕ್ರಿಯೆ ಐತಿ, ಅದನ್ನ ಮಾಡ್ರಿ. ಇಲ್ಲ 6 ತಿಂಗಳಿಂದನೇ ಅವರು ಹಾಲಣ್ಣ ವಕೀಲರು ತಮ್ಮ ಆರೋಗ್ಯ ಸ್ಥಿತಿ ಅಥವಾ ಸಲುವಾಗಿ ರಾಜೀನಾಮೆ ನೀಡಿದ್ದಾರೆ, ಅದಕ್ಕೊಬ್ರು ಸೂಕ್ತ ವ್ಯಕ್ತಿಗಳ ಆಯ್ಕೆಗೆ ಹುಡುಕಾಡಕತ್ತೀವಿ, ಅದನ್ನ ನೋಡೋಣ ಅನ್ನುವಂಥ ವಿಚಾರ ಆಶೀಶ್ ವಾಲಿಕರ್ ಅವರು ಹೇಳಿದ್ರು. ಹೇಳಿದಾಗ ಅವ್ರಿಬ್ರು ಅದನ್ನು ಕೇಳಿಲ್ಲ. ಅದರ ನಂತರ ನಮ್ಮ ಬಸನಗೌಡರು ಇಲ್ಲ ನಿಮ್ಮ ಹೆಸರು ಪ್ರಸ್ತಾಪ ಹೇಳೇ ಬಿಡ್ತೀನಿ ಅನ್ನೋದಿಲ್ಲ, ನಾವು ನೀವು ಕುಂತ್ಬಿಟ್ಟಿವಿ, ನೀವು ಹೇಳಿದ್ರಪ್ಪ ನಾನೇ ಕುಂತಿ ಹೇಳಿದಂಗ ಆಗತ್ತ ಅನ್ನುವಂಥದ್ದು ಬೇಡ ಅನ್ನುವಂಥದ್ದು ಹೇಳಿದಾಗ ಅಲ್ಲಿದ್ದವರು ಒಕ್ಕೂರ್ಲಿಂದ ಇಲ್ಲ ನನ್ನ ಮಾಡಿರುವಂತದ್ದಾಗಿಂದ ತದನಂತರ ತಾಳಿಕೋಟಿ ಕಸಾಪ ಅಧ್ಯಕ್ಷರಾಗಿರುವಂತ RL ಕೊಪ್ಪದವರು ಅವರು 4 ಜನ ಸೇರಿ ಬಂದ್ರು. ಅವರೆಲ್ಲರೂ ಸೇರಿ ಚರ್ಚೆ ಮಾಡಿ ಅಂತ ಸಂದರ್ಭ ಬಂದಾಗ ಆಕಸ್ಮಿಕವಾಗಿ ಎಲ್ಲರೂ ಸೇರಿ ಅಲ್ಲಿ ಸೇರುವಂತ 18 ಜನರು ಸೇರಿ ನನ್ನನ್ನ ಆಯ್ಕೆ ಮಾಡುವಂತ ಸಂದರ್ಭ ಬಂತು. ಆ ಸಂದರ್ಭ ಬಂದಾಗ ನನಗೊಂದು ನೋವು ಏನ್ ಕಾಡ್ತಿತ್ತಪ್ಪ ಅಂತಂದ್ರ, ನಾನು ಈ ಹುದ್ದೆಯನ್ನ ಈ ಮುದ್ದೇಬಿಹಾಳ ಜನತೆಗೆ ಈ ಕನ್ನಡ ತೆರನ್ನ ಜಗ್ಗುವಂತ ಶಕ್ತಿ ನನ್ನ ಬಳಿ ಐತೆ ಇಲ್ಲೋ, ಅದನ್ನ ನಾನು ತೇರು ಜಗ್ಗೋದು ಮುಟ್ಟಿಸ್ತೀನೋ ಇಲ್ಲೋ ಅನ್ನುವಂತ ಇದರಲ್ಲಿ ಇದೆ, ಗೊಂದಲದಾಗಿದ್ದೆ. ಅಲ್ಲ ಕುಂತಾಗ ಸಹಿತ ನನಗೆ ಏನ್ ಕಾಡ್ತಿತ್ತಪ್ಪ ಅಂದ್ರೆ, ನಾನು ಸಣ್ಣ ವಯಸ್ಸಿನಾಗ ಇದೊಂದು ದೊಡ್ಡ ಹುದ್ದೆ ನನಗೆ ಕೊಡಕತ್ತಾರ, ಇದನ್ನ ನಾನು ನಿಭಾಯಿಸ್ತೀನೋ ಇಲ್ಲೋ, ಮುಂದ್ ಒಯ್ತೀನೋ ಇಲ್ಲೋ ಅಂತದ್ದು ಕೂಡ ಕಾಡ್ತಾ ಇರ್ತಾರೆ. ನನ್ನ ಜೊತೆಗೆ ಯಾರೋ ನನ್ನ ಸ್ನೇಹಿತರು ಕೇಳಕೊಂಡು ನನ್ನ ಜೊತೆಗೆ ಯಾರು ಇದ್ರು. ಇದಕ್ಕೊಂದಾಗ ಇರ್ಲಿ ಬಿಡು ಅನ್ನುವಂಥದ್ದು ಒಂದು ಧೈರ್ಯ ಮಾಡಿ ನಾನು ಒಪ್ಕೊಂಡೆ. ಏನು ನಾನು ಕನ್ನಡದ ಬಸವಣ್ಣನ ವಚನಗಳಿಗೆ ಬಹಳಷ್ಟು ವಚನಗಳಿಗೆ ಒತ್ತಕ್ಷರ ದೀರ್ಘಗಳಿಲ್ಲ. ಆ ಒತ್ತಕ್ಷರ ದೀರ್ಘಗಳಿಲ್ಲದೆ ಇರುವಂತ ಬಾಯ್ಪಾಟ್ ಮಾಡ್ಕೊಂಡ್ ಬಂದು ನಾನೊಬ್ಬ ಸಾಹಿತಿ ಅನ್ನುವಂತ ಬಹಳ ಜನ ಇಲ್ಲಿ ಅದಾರ, ಸಾಹಿತಿಗಳಂತ ಹೇಳ್ಕೊಳಕ್ ಬರ್ತಾರ ಅನ್ನುವಂತ ವಿಚಾರ ನನ್ನ ಬಾಯಿಂದ ಬಹಳಷ್ಟು ಬಾರಿ ನಾನು ಈ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂಗಾಗಲಿ, ಪತ್ರಿಕೋದ್ಯಮಕ್ಕೆ ಬಂದಲ್ಲಿ ಆಗ್ಲಿ, ಈ ವಿಚಾರಗಳನ್ನ ಅಣೆ ಮಾಡಿರುವಂತವ ನಾ ಹುದ್ದೆಗಾರನ ಅನ್ನುವಂಥದ್ದು ನನ್ನ ಬಳಿ ದುಗುಡ ಹುಟ್ಟು. ಕೊನೆಗಳಿಗೆಯಲ್ಲಿ ನಾನು ಬಹಳಷ್ಟು ಇಲ್ಲ ಅದ್ರ ಬಗ್ಗೆ ಏನೋ ಇವೆಲ್ಲ ಇರ್ಲಿ, ನಾವೆಲ್ಲ ನಿಮ್ ಜೊತೆಗೆ ಇರ್ತೀವಿ, ಅದ್ರ ಬಗ್ಗೆ ತಲೆ ಕೆಡಿಸೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಾಗ ಅದನ್ನ ನಿಮ್ಮೆಲ್ಲರ ಸಹಕಾರ, ಮುದ್ದೇಬಿಹಾಳ ಪಟ್ಟಣದಲ್ಲಿರುವಂತ ಜನರ ಸಹಕಾರ, ಎಲ್ಲ ಸಹಕಾರ ನೀಡ್ತಾರೆ ಅನ್ನುವಂಥ ಭರವಸೆಯೊಂದಿಗೆ ಒಪ್ಕೊಂಡು ಅದರ ನಂತರ ನಾ ಸುಮಾರು ಈಗ 10 ದಿನ ಆಗಿರ್ಬೋದು. ನನಗ ಖುಷಿ ವಿಷಯ ಏನಪ್ಪ ಅಂತಂದ್ರ, ನಾ ಈ ಮುದ್ದೇಬಿಹಾಳ ಪಟ್ಟಣದಲ್ಲಿ ನನಗೇನ ಜನ ಏನ್ ನನಗೆ ಈ ಶುಭ ಕೋರ್ಯಾರ, ನನಗೇನ್ ಸ್ವೀಕರಿಸಕತ್ತಾರ, ಅವ್ರೆಲ್ಲರಿಗೂ ಚಿರಋಣಿಯಾಗಿದ್ದೇನೆ. ಎಲ್ಲರೂ ಏನಪ್ಪಾ ಅಂತಂದ್ರ ಒಕ್ಕೂರ್ಲಿಂದ ನಿಮ್ಮಿಂದ ಅದು ಸಾಧಿಸುವಂತ ಶಕ್ತಿ ಐತಿ, ಸಾಧಿಸ್ರಿ ಅಂತ ಹೇಳಿ ನನಗೆ ಬೆಂಗಾವಲಾಗಿ ನಿಂತು ಬೆಂಬಲ ನೀಡ್ತಾ ಇದ್ದಾರೆ. ಆ ಎಲ್ಲಾ ಬೆಂಬಲಕ್ಕೆ ನಾನು ಚಿರಋಣಿಯಾಗಿ ಇದನ್ನ ನಾನು ನಿಮ್ಮೆಲ್ಲರ ಸಹಕಾರದಿಂದ ಆ ಗುರಿ ಸಾಧಿಸ್ತೇನೆ ಅನ್ನುವಂತ ಶಕ್ತಿ ನನಗೆ ಇನ್ನೂ ಹೆಚ್ಚು ಬಂದಿದೆ. ಇವತ್ತು ನೀವೆಲ್ಲ ನೀಡಿರುವಂತ ಮಾರ್ಗದರ್ಶನ ಆಗಿರ್ಬೋದು, ನಾನು ಭೇಟಿ ಕೊಟ್ಟಿರುವಂತವ್ರಾಗಿರ್ಬೋದು, ನನ್ನ ಕರೆದು ಸ್ವಾಗತಿಸೋರಾಗಿರ್ಬೋದು, ಅವ್ರು ಎಲ್ಲರೂ ನೀಡಿರುವಂತಹ ಸಲಹೆಗಳನ್ನ ಕೇಳಿ ನಾನು ಇದನ್ನ ನಿಮ್ಮೆಲ್ಲರ ಸಹಕಾರ, ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾನು ಈ ತೇರನ್ನ ಯಶಸ್ವಿಯಾಗಿ ನಿಭಾಯಿಸ್ತೇನೆ ಅನ್ನುವಂತ ಶಕ್ತಿ ನನಗೆ ಇನ್ನೂ ಹೆಚ್ಚಾಗಿದೆ ಅಂತ ನಿಮ್ಮೆಲ್ಲರಿಗೆ ಭರವಸೆ ಕೊಡ್ತಾ, ನಾನು ಮಾಡಬೇಕಂತಿರುವಂತ ಕೆಲವಷ್ಟು ವಿಷಯಗಳನ್ನ ಈಗ ಈ ಪಟ್ಟಣದಲ್ಲಿ ಇನ್ನ ಕೆಲವಷ್ಟು ಯಾರಿಗೆ ಈ ಹಿರಿಯ ಸಾಹಿತಿಗಳನ್ನ, ಅದ ನಂತರ ಹಿರಿಯ ಮುಖಂಡರನ್ನ, ಊರಲ್ಲಿರುವಂತ ಪಟ್ಟಣದ ಹಿರಿಯರನ್ನ ಎಲ್ಲರನ್ನ ಸಂಪರ್ಕ ಮಾಡಿ ಈ ಮಂಗಲ ಭವನ ಆಗಿರ್ಬೋದು ಅಥವಾ ಕರ್ನಾಟಕ ಬ್ಯಾಂಕ್ ಮೇಲ್ಗಡೆ ಆಗಿರ್ಬೋದು, ಅವ್ರೆಲ್ಲರನ್ನ ಕರೆದು ಒಂದು ಸಭೆ ಏನಪ್ಪಾ ಅಂದ್ರೆ ಎಲ್ಲರೂ ಸೇರಿ ಒಕ್ಕೂಟದಿಂದ ಒಂದು ಸಾಹಿತ್ಯ ಪರಿಷತ್ ಎಲ್ಲ ಕಡೆ ಪರಿಸರಿಸಬೇಕಪ್ಪ ಅಂದ್ರೆ ಎಲ್ಲರೂ ಸಹಾಯ ಸಹಕಾರ ಅವಶ್ಯಕತೆ ಐತಿ, ಒಬ್ಬರಿಂದ ಒಬ್ಬರಿಗೆ ಆಗತ್ತೆ ಅಂತೇಳಿ ಎಲ್ಲರನ್ನು ಸೇರಿಸಿ ಒಂದು ಸಭೆ ಮಾಡ್ಬೇಕು. ಆ ಸಭೆಯಲ್ಲಿ ಅದರ ನಂತರ ನಾಲ್ತೋಟದಲ್ಲಿ ಒಂದು ಸಭೆ ಮಾಡ್ಬೇಕು, ಅವ್ರನ್ನೆಲ್ಲ ಕರ್ಸ್ಕೊಂಡು ಮುದ್ದೇಬಿಹಾಳದಲ್ಲಿ ಒಂದು ಸಭೆ ಮಾಡ್ಬೇಕು. ಆ ಸಭೆಯಲ್ಲಿ ಎಲ್ಲರ ನಿರ್ಧಾರಗಳು ಏನೇನ್ ಹೇಳ್ತಾರೆ ಅದನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಮುಂದಿನ ದಿನ ಕಾರ್ಯಕ್ರಮ ರೂಪುರೇಷೆಗಳನ್ನ ಮಾಡಬೇಕು. ಆ ಸಭೆ ಮುಗಿದ ನಂತರ ಇನ್ನ ಹೇಳುವಾಗ ಕೆಲವಷ್ಟು ವಿಷಯಗಳಿಗೆ ಮಾನ್ಯತೆ ಅಂದ್ರ ನಮ್ಮ ನಾನು ಹೆಚ್ಚು ಕಡಿಮೆ ಮೊನ್ನೆ ದಿನ ನನಗ ಸನ್ಮಾನ ಮಾಡಕ್ ಬಂದವ್ರೊಳಗೆ ಚೌಡ್ಕೇರ್ ಸರ್ ಅಂತ ಬಂದಿದ್ರು. ನನಗ ಖುಷಿ ವಿಷಯಪ್ಪ ಅಂದ್ರ ನಾನು ಕೆಳಗಡೆ ಕುಂತು ಮೇಲ್ಗಡೆ ಸಾಹಿತಿಗಳನ್ನ ಕುಂದಿರ್ಸ್ಬೇಕಂತೇಳಿ ನಾನು ಮನೋಭಾವನೆ ಇದ್ದಂತ ವ್ಯಕ್ತಿ ಚೌಡ್ಕೇರ್ ಸರ್ ನನಗೆ ಗೊತ್ತಿದ್ದಿದ್ದಿಲ್ಲ. ಚೌಡ್ಕೇರ್ ಸರ್ ಒಬ್ಬ ಪ್ರತಿಭಾವಂತ ಯುವ ಸಾಹಿತಿಗಳು. ಅವ್ರು ನೋಡಿದ ನಂತರ ಅವ್ರು ಮಾತಾಡಿರುವಂತದ್ ನೋಡಿ ನಾ ಅಂದೆ, ಈ ಹಿರಿಯರು ಇದರ ತ್ಯಾಗ ಮಾಡ್ಬೇಕಾಗಿರುವಂತದ್ದು ಬಹಳಷ್ಟು ಹಿರಿಯರು ಅಂತ ಅನ್ಸುತ್ತೆ, ಹಿರಿಯ ಸಾಹಿತಿಗಳು. ಯಾಕಪ್ಪ ಚೌಡ್ಕೇರ್ ಸರ್ ಅಂತವ್ರು ನಮ್ಮ ಕಾರ್ಯಕ್ರಮಗಳು ಏನಾಗ್ತಾವಪ್ಪ ಅಂದ್ರ ನಮ್ಮ ಕಾರ್ಯಕ್ರಮ ನಾವು 10 ಗಂಟೆಗೆ ನಿರ್ಧಾರ ಮಾಡಿರ್ತೀವಿ, 11:30 ಗಂಟೆಗೆ ಸ್ಟಾರ್ಟ್ ಆಗ್ತದೆ. 11:30ಗೆ ಮೊದಲು ಸ್ವಾಗತ ಭಾಷಣ, ಸ್ವಾಗತ ಗೀತೆ ಆರಂಭ ಆಗುತ್ತಾ 12 ಆಗುತ್ತಾ. ಈ ಚೌಡ್ಕೇರ್ ಸರ್ ಅಂತ 4 ಜನ ಸಾಹಿತಿಗಳು ಏನದಲ್ಲ, ಅವ್ರು 4 ಮಂದಿ ಬೀಟ್ ಆಗ್ಬಿಡ್ತಾರೆ. ಅವ್ರ ಆ ಇದಕ್ಕೆ ಮುನ್ನೆಲೆಗೆ ಬರೋದಿಲ್ಲ, ಬೆಳಿಗ್ಗೆ ಅವ್ರ ವೇದಿಕೆನೇ ಅವ್ರಿಗೆ ಕೊಡೋದು ಆಗುದಿಲ್ಲ. ಈ ನಾನು ಹಿಡ್ಕೊಂಡು ಹೇಳ್ತೀನಿ, ವೇದಿಕೆಗಳನ್ನ ಕೊಡಬೇಕಪ್ಪ ಅಂತ ನಾವೆಲ್ಲ ಆಸಕ್ತಿ ಇದ್ದಾಗೂ ಸಹಿತ ಅಲ್ಲಿ ಅನಿವಾರ್ಯ ಕಾರಣಾಂತರಗಳಿಂದ ಏನ್ ಬರ್ತೈತಿ, ಅಲ್ಲಿ ಯಾರ್ಯಾರಿಗೂ ಕೊಡ್ಬೇಕಾದಂತ ಪರಿಸ್ಥಿತಿ ಬರ್ತೈತಿ, ಅವ್ರು ಅಲ್ಲೇ ಹಿಂದುಳ್ಕೊಂತ ಹೋಗುವಂತ ಪರಿಸ್ಥಿತಿ ಬರ್ತೈತಿ. ಅದನ್ನೆಲ್ಲ ಬದಿಗಿಟ್ಟು ಒಳ್ಳೆ ಯಾರು ಯುವಕರದಾರ, ಯಾರು ಹೊರಗಾರ ಇನ್ನೂ ಹೊರಗಡೆ ಬಂದಿಲ್ಲ, ಅವ್ರೆಲ್ಲ ಒಳ್ಳೆ ವೇದಿಕೆಯಲ್ಲಿ ತರಬೇಕನ್ನುವಂತ ನಿಟ್ಟಿನ್ಯಾಗ ನಾನು ಪ್ರಯತ್ನ ಮಾಡಿ ಅವ್ರನ್ನೆಲ್ಲ ಒಳ್ಳೆ ವೇದಿಕೆಗೆ ತರ್ತೀನಿ ಅನ್ನುವಂತ ಭರವಸೆ ಕೊಡ್ತೀನಿ. ಅದ್ರ ಜೊತೆಗೆ ಈಗ ಏನ ಹೇಳಿದ ಸಾಹಿತ್ಯಿಕ ಈ ಬಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಏನ್ ಬಾಡಿ ಮಾಡ್ತೀವಿ, ಬಾಡಿ ಒಳಗೆ ಇದ್ದಂತವ್ರೆ ಇದನ್ನೆಲ್ಲಾ ಕ್ರಿಯಾಶೀಲರಾಗಿ ಮಾಡುವಂತದ್ದಲ್ಲ. ಬೆರಣಿಕೆ ಅಂತ ಅಲ್ಲೆಲ್ಲರೂ ಇದ್ದವ್ರೊಳಗೆ 4-5 ಜನರು ಅಷ್ಟೇ ಕ್ರಿಯಾಶೀಲರಾಗಿ ಮಾಡಿದ್ರೆ ಅದು ನಿಜಕ್ಕೂ ಇರ್ತೈತಿ. ಎಲ್ಲರೂ ಅದಕ್ಕೆ ಸಂಬಂಧಪಟ್ಟರು ಅವರೇ ಮಾಡ್ಬೇಕಂತ ಅನ್ನುವಂಥದ್ದಿಲ್ಲ. ಆಮೇಲೆ ಇದನ್ನ ಜಾತಿ ಮಾಡು, ಜಾತಿಗೆ ಸಂಘಟನೆ ಮಾಡಿ ನಾ ಎಲ್ಲಾ ಜಾತಿಯವ್ರ ಜೊತೆಗೆ ಇರ್ತೀನಿ ಅನ್ನೋದು ಖುಷಿ ವಿಷಯ. ನಾನು ಏನಪ್ಪಾ ನಾ ಇದೇ ಜಾತಿಗೆ ಸೀಮಿತ ಅಲ್ಲ, ಎಲ್ಲಾ ಜಾತಿಯವ್ರ ಜೊತೆಗೆ ಇರ್ತೀನಿ ಎಲ್ಲ. ಅದ್ರ ಜೊತೆಗಡೆ ಇದ್ರೊಳಗೆ ಇದ್ದಂತವ್ರನ್ನೇ ಇದಕ್ಕೆ ಮಾಡುವಂಥದ್ದು ಅಥವಾ ಜಾತಿಯನ್ನು ಗುರುತಿಸಿ ಮಾಡುವಂಥದ್ದು ಅನ್ನೋದ್ರ ಜೊತೆಗಡೆ ನಮ್ಗೇನಾದ್ರು ಪ್ರತಿಭಾವಂತರನ್ನ ಗುರುತಿಸಿ ಮಾಡಿದ್ರು ಈ ಇದ್ರೊಳಗೆ ಹುದ್ದೆ ಒಳಗೆ ಇದ್ದಂತವ್ರೇ ಮಾಡ್ಬೇಕಂತೇಳಿ ಏನಿಲ್ಲ. ನಮ್ಮ ಉದ್ದೇಶದಾಗ ಏನಪ್ಪಾ ಅಂದ್ರೆ ಹುದ್ದೆ ಒಳಗೆ ಇದ್ದಂತವ್ರು ಇವತ್ ನಾವ್ ಯಾವ್ದೇ ಹುದ್ದೆ ಒಳಗೆ ಇದ್ದಿದ್ದಿಲ್ಲ, ನಮ್ಮ ಕರದಲ್ಲಿ ಈಗ ಅಧ್ಯಕ್ಷ ಹುದ್ದೆ ಕುಂದಿರ್ಸ್ಯಾರ, ನಾ ಯಾವ್ದೇ ಹುದ್ದೆ ಒಳಗೆ ಇದ್ದಿದ್ದಿಲ್ಲ. ಹಿಂದಿರುವಂತವ ಬಾಡಿ ಇರ್ಬೋದು, ಹಿಂದಿರುವಂತದ್ದು ಇರ್ಬೋದು, ಅವ್ರ ಹಿಂದಿದ್ರು ಯಾವುದೇ ಇರ್ಬೋದು, ನಾವು ಇದ್ದಿದ್ದಿಲ್ಲ. ಇದ್ದೇ ಇದ್ದಾಗೂ ನಮ್ಗೆ ಎದಕ್ಕೆ ಕರೆದು ಕುಂದಿಸ್ಯಾರ, ಅದ್ರೊಳಗೆ ಪ್ರತಿಭೆ ಐತಿ ಅಂತ ಹೇಳಿ ಕುಂದಿಸ್ಯಾರ ಅಂತ ಕಾರಣಕ್ಕೆ ಎಲ್ಲರೂ ಸೇರಿ ಅದನ್ನ ಕೈ ಜೋಡಿಸ, ಹುದ್ದೆಯೊಳಗೆ ಇದ್ದಂತವ್ರಿಗೆ ಮಾಡುವಂತ ಎಲ್ಲರೂ ಕೈ ಜೋಡಿಸುವಂತ ಕೆಲಸ ಆಗ್ಲಿ, ಅದ್ರ ಹುದ್ದೆಯೊಳಗೆ ಇದ್ದಂತ ಕೈ ಜೋಡಿಸಿ ಮಾಡುವಂತದ್ದು ಆಗಬಾರದು. ಎಲ್ಲರೂ ಹುದ್ದೆಯೊಳಗೆ ಇದ್ದೀನಿ ಅಂತೇಳಿ ಕೆಲಸ ಮಾಡ್ಬೇಕಂತೇಳಿ ನಿಮ್ಮೆಲ್ಲ ಪತ್ರಕರ್ತರ ಮಿತ್ರರಿಗೆ ಆಗಮಿಸಿ ನಿಮ್ಮ ವೇಳೆ ಕೊಟ್ಟು ಆಗಮಿಸಿರುವಂತ ಎಲ್ಲರಿಗೆ ಧನ್ಯವಾದ ತಿಳಿಸುತ್ತಾ, ಮುಂದೆ ಏನಾದ್ರು ಮಾಡಿದ್ರು ಕಾರ್ಯಕ್ರಮ ಮಾಡಿದ್ರು ಸಹ ನಿಮ್ಮೆಲ್ಲ ಸಹಕಾರ ತೆಗೆದುಕೊಂಡು ಸಲಹೆ ತೆಗೆದುಕೊಂಡೆ ಮುಂದಿನ ನಿರ್ಧಾರಗಳು ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅಭಿಪ್ರಾಯದೊಂದಿಗೆ ಮಾನ್ಯ ಕಾಮರಾಜ್ ಅವರು ಬಹಳ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ ಅಂತ ಇವತ್ತು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಯಸ್ಸಿನಲ್ಲಿಯೂ ಸಣ್ಣವರು, ಅನುಭವದಲ್ಲಿಯೂ ಸಣ್ಣವರು, ಆದ್ರೆ ಕ್ರಿಯಾಶೀಲದಲ್ಲಿ ಅವ್ರು ಯಾರನ್ನೂ ಹಿಂದೆ ಬೀಳಿಸ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಅವ್ರು ಯಾರೇ ಯಾವ ರಂಗದಲ್ಲಿ. ಆ ನಿಟ್ಟಿನಲ್ಲಿ ನಾನು ಅವರನ್ನು ಅಭಿನಂದಿಸ್ತೇನೆ. ಎಲ್ಲ ವಿಚಾರಗಳನ್ನ ಹೇಳುವ ಆ ಶಕ್ತಿಯನ್ನೇ ಕೂಡಿಸಿ ನಿಮ್ಮ ಸಹಕಾರ ಏನು, ನೀವು ಏನ್ ಹೇಳ್ತೀರಿ, ಆ ವಿಚಾರಗಳನ್ನ ನಾನು ಮುಂದಿನ ದಿನಮಾನದಲ್ಲಿ ಆ ಸಾಹಿತ್ಯಿಕ ರಂಗದೊಂದಿಗೆ ಅಥವಾ ಸಾಮಾಜಿಕ ರಂಗದೊಂದಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥ ಘನವಾದ ಉದ್ದೇಶವನ್ನು ಇಟ್ಟು ಈ ಸಂವಾದ ಕಾರ್ಯಕ್ರಮವನ್ನು ಕರೆದಿದ್ದಾರೆ. ಈ ಸಂವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ನಾನು ಹಿಂದಿಂದ ನೆನಪಿಸಿಕೊಳ್ತೇನೆ. ಬಹಳ ಹಿಂದಿನ ನಾವು ಒಡವಡಿಗರಾಗಲಿ, ನಾನು ಆಗಲಿ, ಇಲ್ಲಿ ಇರ್ತಕ್ಕಂಥ ಮಾಯಾಚಾರ್ಯರು, ಇರ್ತಕ್ಕಂಥ ಈ ಅನೇಕ ಜನ ಹಿರಿಯರು ಬಹಳ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದಾಗ ಈ ರಾಜ್ಯದಲ್ಲೇ ಒಳ್ಳೆಯ ಒಂದು ಪ್ರಭಾವ ಬೀಳ್ತಕ್ಕಂಥ ಮಾಧ್ಯಮದ ಶಕ್ತಿ ಅವತ್ತಿತ್ತು. ಅವತ್ತು ಸಿಂಗಾರಗೌಡರ ಕಾಲದಲ್ಲಿ ಇರ್ಬೋದು, ಅಥವಾ ಬೇವಿನಮಠರ ಕಾಲದಲ್ಲಿ ಇರ್ಬೋದು, ನಾವದಗಿಯವರ ಕಾಲದಲ್ಲಿ ಇರ್ಬೋದು, ಈ ಎಲ್ಲ ಕಾಲಗಳನ್ನ ನಾವು ನೋಡಿದಾಗ ಅಲ್ಲಿ ಆ ಹೆಸರುಗಳು ಬರಲಿಕ್ಕೆ, ಆ ಕಾರ್ಯಕ್ರಮಗಳು ಮಿಂಚಲಿಕ್ಕೆ, ಅಲ್ಲಿ ಹೊಸ ಹೊಸ ವಿಚಾರಗಳು ಬರಲಿಕ್ಕೆ ಪ್ರಮುಖ ಕಾರಣ ಇಲ್ಲಿಯ ಮಾಧ್ಯಮಗಳು ಅಂತೇಳಿ. ಪತ್ರಿಯವರು ನನಗ ಸುಮಾರು ಒಂದು 4 ವರ್ಷದಿಂದ ನಾನು ಬೆಂಗಳೂರಿಗೆ ಹೋಗಿದ್ದೆ. ಅವರು KLS director ಆಗಿ ಅವಾಗ ನಾನು ಮಾತನಾಡ್ಕೊಂಡು ಕುಂತಾಗ ಅಂತಿದ್ರು, ವಿಜಯಕರ್ ಅವರ ಬಿಜಾಪುರಕ್ಕಿಂತಲೂ ನಿಮ್ಮ ಮಾಧ್ಯಮ ಬಹಳ ಕ್ರಿಯಾಶೀಲ ಅಂತೆ. ಅಂದ್ರೆ ಆ ಮಾತು ಅವರು ಅಟ್ಟೆ ಕ್ರಿಯಾಶೀಲ, ಒಳ್ಳೆಯ ತಹಶೀಲ್ದಾರು ಆಗಿ ಕೆಲಸ ಮಾಡಿದ್ದಾರೆ. ಅದರ ಅರ್ಥ ಇಷ್ಟೇ, ನಾವು ನೀವೆಲ್ಲ ಸೇರಿ ಈ ಸಮಾಜದಲ್ಲಿ ಒಳ್ಳೆಯದನ್ನ ಹುಡುಕುವುದರೊಂದಿಗೆ ಕೆಟ್ಟದಕ್ಕೆ ಎಚ್ಚರಿಕೆಯ ಗಂಟೆಯನ್ನ ಬಾರಿಸ್ತಕ್ಕಂಥ ಕೆಲಸದಲ್ಲಿ ತಾವೆಲ್ಲ ಮುಂಚೂಣಿಯಲ್ಲಿದ್ದೀರಿ. ಅತ್ಯಂತ ಜವಾಬ್ದಾರಿಯುತವಾದ ವಿಚಾರಗಳನ್ನ ತಾವು ಸಮಾಜಕ್ಕೆ ಕೊಡ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ಸಾಹಿತ್ಯ ಪರಿಷತ್ತಿಗೆ ತನ್ನದೇ ಆದ ವಿಚಾರಗಳನ್ನ ಇಟ್ಟು ಅತ್ಯಂತ ಯುವಕನಾದ ಮತ್ತು ಕ್ರಿಯಾಶೀಲರಾದ ಕಾಮರಾಜ್ ಅವರನ್ನ ಇಲ್ಲಿಯ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಇಲ್ಲಿಯ ಹಿರಿಯರು, ಅನೇಕ ಜನ ಕಾಮರಾಜ್ ಅಂತಕ್ಕಂಥ ಹೆಸರಿಗೆನೆ ತಮ್ಮ ವಿಚಾರಗಳನ್ನ ಹೊಂದಿಕೊಂಡಿರ್ತಕ್ಕಂಥ ಅನೇಕ ಜನ ಹಿರಿಯರು, ಆಪ್ತರು, ಗೆಳೆಯರು ಎಲ್ಲರೂ ಸೇರಿ ಈ ನೇಮಣಿಕೆಗೆ ಆಯಾಮವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ತಮ್ಮ ವಿಚಾರಗಳನ್ನ ಈಗಾಗಲೇ ಈ ಊರಲ್ಲಿ ಇರ್ತಕ್ಕಂಥ ಅನೇಕ ಜನ ಹಿರಿಯರನ್ನ, ಅನೇಕ ಜನ ಸಾಹಿತಿಗಳನ್ನ, ಅನೇಕ ಜನ ಸಾಮಾಜಿಕ ಕಾರ್ಯಕರ್ತರನ್ನ, ಎಲ್ಲರನ್ನ ಭೇಟಿ ಆಗ್ತಕ್ಕಂಥ ಕಾರ್ಯಕ್ರಮವನ್ನ ಅವರು ತಮ್ಮ ಎಲ್ಲ ಗೆಳೆಯರ ಬಳಗದೊಂದಿಗೆ ಮಾಡ್ತಾ ಇದ್ದಾರೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.